Hi friends, welcome to five minutes knowledge. ನಿಮಗೆ ಇಲ್ಲಿ ಹತ್ತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದರಲ್ಲಿ ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ತಿಳಿದಿದೆ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮೊದಲ ಪ್ರಶ್ನೆ, ಕಾಮಾಲೆ ರೋಗ ತಡೆಯಲು ಉತ್ತಮ ಪಾನೀಯ ಯಾವುದು? Option A banana juice, B ದಾಳಿಂಬೆ ಜ್ಯೂಸ್, ಸಿ ಅನಾನಸ್ ಜ್ಯೂಸ್ ಮತ್ತು ಡಿ ಕಬ್ಬಿನ ರಸ. ಸರಿಯಾದ ಉತ್ತರ ಆಪ್ಷನ್ ಡಿ ಕಬ್ಬಿನ ರಸ. ಕಾಮಾಲೆ ರೋಗ ಕಬ್ಬಿನ ರಸವನ್ನು ನಿಯಮಿತವಾಗಿ ಕುಡಿಯುವುದರಿಂದ ಅದು ಉತ್ತಮವಾಗುತ್ತದೆ ಮತ್ತು ತಡೆಯಲಾಗುತ್ತದೆ. ಪ್ರಶ್ನೆ ಎರಡು, ಸಾವಿನ ನಂತರ ಮನುಷ್ಯ ಹೊಸ ಜನ್ಮವನ್ನು ಎಷ್ಟು ದಿನಗಳ ನಂತರ ಪಡೆಯುತ್ತಾನೆ? ಆಪ್ಷನ್ ಎ ಇಪ್ಪತ್ತೊಂದು ದಿನಗಳು, ಬಿ ತೊಂಬತ್ತು ದಿನಗಳು, ಸಿ ಏಳು ದಿನಗಳು ಮತ್ತು ಡಿ ಮೂರು ದಿನಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಮೂರು ದಿನಗಳು. ಸಾವಾದ ನಂತರ ಮನುಷ್ಯ ಮೂರು ದಿನಗಳ ಬಳಿಕ ತಾನು ಹೊಸ ಜನ್ಮವನ್ನು ಪಡೆಯಲಾಗುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಯಾವ ತರಕಾರಿ ರಕ್ತ ಹೆಪ್ಪುಕಟ್ಟುವುದು ತಡೆಯುತ್ತದೆ? ಆಪ್ಷನ್ ಎ ಬದನೆಕಾಯಿ, ಬಿ ಸೋರೆಕಾಯಿ, ಸಿ ಗೆಡ್ಡೆಕೋಸು ಮತ್ತು ಡಿ ಮೂಲಂಗಿ. ಸರಿಯಾದ ಉತ್ತರ ಆಪ್ಷನ್ ಎ ಬದನೆಕಾಯಿ. ಬದನೆಕಾಯಿಯನ್ನು ನಿಯಮಿತವಾಗಿ ಬಳಸುವುದರಿಂದ ಆ ತರಕಾರಿಯು ರಕ್ತ ಹೆಪ್ಪುಗಟ್ಟುವುದು ತಡೆಯುತ್ತದೆ. ಪ್ರಶ್ನೆ ಐದು, ಸೀಬೆಹಣ್ಣನ್ನು ಯಾವ ಸಮಸ್ಯೆ ಇರುವವರು ತಿನ್ನಬಾರದು? Option A asthma, B piles, C ಮಧುಮೇಹ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪೈಲ್ಸ್. ಪೈಲ್ಸ್ ಇರುವವರು ಸೀಬೆಹಣ್ಣನ್ನು ತಿನ್ನಬಾರದು ಮತ್ತು ಸೀಬೆಹಣ್ಣನ್ನು ತಿನ್ನುವುದರಿಂದ ಅದು ಹೆಚ್ಚಾಗುವ ಸಂಭವವು ಹೆಚ್ಚಾಗುತ್ತದೆ. ಪ್ರಶ್ನೆ ಆರು, ಹುಳಿ ಪದಾರ್ಥಗಳನ್ನು ಯಾವ ಸಮಯದಲ್ಲಿ ತಿನ್ನಬಾರದು? ಆಪ್ಷನ್ಸ್ ಎ ಮಧ್ಯಾಹ್ನ, ಬಿ ಬೆಳಿಗ್ಗೆ, ಸಿ ಸಾಯಂಕಾಲ ಮತ್ತು ಡಿ ರಾತ್ರಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳಿಗ್ಗೆ. ಬೆಳಗಿನ ಸಮಯದಲ್ಲಿ ಹುಳಿ ಪದಾರ್ಥಗಳನ್ನು ತಿನ್ನುವುದರಿಂದ ಅವರಿಗೆ ಅಸಿಡಿಟಿ ಬರುವ ಸಂಭವವು ಹೆಚ್ಚಾಗುತ್ತದೆ. ಪ್ರಶ್ನೆ ಏಳು, ಯಾವ ದೇಶದಲ್ಲಿ ಒಂದೇ ಒಂದು ಹಾವು ಕಾಣಸಿಗುವುದಿಲ್ಲ? Options A Poland, B Israel, C Ireland ಮತ್ತು ಡಿ ಸ್ಪೇನ್. ಸರಿಯಾದ ಉತ್ತರ ಆಪ್ಷನ್ ಸಿ ಐರ್ಲೆಂಡ್. ಐರ್ಲೆಂಡ್ ದೇಶದಲ್ಲಿ ಒಂದೇ ಒಂದು ಹಾವು ಕೂಡ ಕಾಣಸಿಗುವುದಿಲ್ಲ. ಪ್ರಶ್ನೆ ಎಂಟು, ಯಾವ ಪಕ್ಷಿಯನ್ನು ರಾತ್ರಿಯ ರಾಜ ಎಂದು ಕರೆಯಲಾಗುತ್ತದೆ? ಆಪ್ಷನ್ಸ್ ಎ ಗೂಬೆ, ಬಿ ಪಾರಿವಾಳ, ಸಿ ಹದ್ದು ಮತ್ತು ಡಿ ಗಿಡುಗ. ಸರಿಯಾದ ಉತ್ತರ ಆಪ್ಷನ್ ಎ ಗೂಬೆ. ಗೂಬೆ ಪಕ್ಷಿಯನ್ನು ರಾತ್ರಿಯ ರಾಜ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಒಂಬತ್ತು, ಯಾವ ಪ್ರಾಣಿಯು ಹಾಲು ಮನುಷ್ಯರಿಗೆ ಜೀರ್ಣವಾಗುವುದಿಲ್ಲ? ಆಪ್ಷನ್ ಎ ಎಮ್ಮೆ, ಬಿ ಜಿಂಕೆ, ಸಿ ಸಿಂಹ ಮತ್ತು ಡಿ ಹಂದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಹ. ಸಿಂಹದ ಹಾಲು ಮನುಷ್ಯರಿಗೆ ಜೀರ್ಣವಾಗುವುದಿಲ್ಲ. ಸಿಂಹದ ಹಾಲನ್ನು ಕುಡಿಯುವುದರಿಂದ ಅಜೀರ್ಣ ವ್ಯವಸ್ಥೆ ಅಥವಾ ಮಲಬದ್ಧತೆಯು ಹೆಚ್ಚಾಗುತ್ತದೆ. ಪ್ರಶ್ನೆ ಹತ್ತು, ದ್ರಾಕ್ಷಿ ಹಣ್ಣನ್ನು ತಿನ್ನುವುದರಿಂದ ದೇಹದ ಯಾವ ಅಂಗ ಶುದ್ಧಿಯಾಗುತ್ತದೆ? ಆಪ್ಷನ್ಸ್ ಎ ಮೆದುಳು, ಬಿ ಲಿವರ್, ಸಿ ಹೃದಯ ಮತ್ತು ಡಿ ಅನ್ನನಾಳ. ಸರಿಯಾದ ಉತ್ತರ ಆಪ್ಷನ್ ಬಿ ಲಿವರ್. ದ್ರಾಕ್ಷಿಯ ಹಣ್ಣನ್ನು ತಿನ್ನುವುದರಿಂದ ಲಿವರ್ ಎಂಬ ಅಂಗವು ಶುದ್ಧಿಯಾಗುತ್ತದೆ. ಪ್ರಶ್ನೆ ಹನ್ನೊಂದು, ನೊಬೆಲ್ ಪ್ರಶಸ್ತಿಯನ್ನು ನೀಡುವ ದೇಶ ಯಾವುದು? ಆಪ್ಷನ್ಸ್ ಎ ಸ್ವೀಡನ್, B Japan, C America ಮತ್ತು ಡಿ ಇಂಗ್ಲೆಂಡ್. ಸರಿಯಾದ ಉತ್ತರ ಆಪ್ಷನ್ ಎ ಸ್ವೀಡನ್. ನೊಬೆಲ್ ಪ್ರಶಸ್ತಿಯನ್ನು ನೀಡುವ ದೇಶ ಎಂದರೆ ಅದು ಸ್ವೀಡನ್ ದೇಶ.